ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ, ಜಾತಿವಾದಿ ಬಿಜೆಪಿ ಸರ್ಕಾರಕ್ಕೆ.
ಬಿಜೆಪಿ ದೆಹಲಿ ಒಳಗ ಜಂತರ್ ಮಂತರ್ನೊಳಗ ಸಂವಿಧಾನದ ಪ್ರತಿ ಸುಟ್ಟು ಅದು ನಮಗೆ ಸರಿ ಇಲ್ಲ ಸಂವಿಧಾನ ಅಂತಕ್ಕಂಥ ವಿಚಾರ ಮಾಡಿದ್ರಿ. ಹಾಗೇನೆ ಯಾರೋ ಯಾವುದೋ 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 ಅನಂತಕುಮಾರ್ ಹೆಗಡೆ ಅಂತಕ್ಕಂಥ ಒಬ್ಬ ಸಂಸದ ನಾವು ಬಂದದ್ದೇ ಸಂವಿಧಾನ ಬದಲಾವಣೆ ಮಾಡ್ಲಕ್ಕ ಅಂತೇಳಿ ಅಂದಿದ್ರಿ. ಆಗಾಗ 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 ನಿಮ್ಮ ಒಳಗಿನ ಹುನ್ನಾರ ತೆಗಿತಾ ಇದ್ದೀರಿ. ಇದಕ್ಕಿಂತ ಮುಂಚೆನೆ ನಿಮ್ಮ ಆರ್ ಎಸ್ ಎಸ್ ಸಂವಿಧಾನ ಬರೀತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ರ ವಿಚಾರದಲ್ಲಿ ಬಹಳಷ್ಟು ನೀವು ತೊಂದರೆ ಮಾಡಿದ್ರಿ, ಈ ಸಂವಿಧಾನ ಒಪ್ಕೊಳ್ಳಲ್ಲ ಅಂತ ಹೇಳಿದ್ರಿ, ಅದನ್ನು ನೀವು ಹೇಳಲಿಕ್ಕೆ ಬಂದಿದ್ದೀರಿ. ಆದ್ರೆ ಆ ಸಂವಿಧಾನದ ಮೂಲಕ ನೀವು ಸಂಸತ್ನಲ್ಲಿದ್ದೀರಿ. ಸಂಸತ್ನಲ್ಲಿದ್ದು ಸಂಸತ್ತಿಗೆ ಘನತೆ ಮತ್ತು ಗೌರವ ತಕ್ಕಂಗೆ ಮಾತಾಡಬೇಕು. ಅದನ್ನು ಬಿಟ್ಟು ದೇಶ ವಿರೋಧಿ ಚಟುವಟಿಕೆ ಆಗಿರ್ಬೋದು, ದೇಶ ವಿರೋಧಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ನಿನಗೆ ಮುಂದಿನ ದಿನಮಾನಗಳಲ್ಲಿ ಈ ದೇಶದ ಪ್ರಜ್ಞಾವಂತ ನಾಗರಿಕರು ನಿನಗೆ ಪಾಠ ಕಲಿಸೇ ಕಲಿಸ್ತೀವಿ ಅಂತಕ್ಕಂಥ ಮಾತನ್ನ ವೇದಿಕೆ ಮೂಲಕ ನಾನು ಹೇಳಿದ್ದೇನೆ. ಅಮಿತ್ ಶಾ ಅಂತಕ್ಕಂಥ ಒಬ್ಬ ಜಾತಿವಾದಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಏನು ಅಂತಂದ್ರೆ, ನೀನು ಅಂದಿರ್ತಕ್ಕಂಥದ್ದು ತಪ್ಪು, ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ಹೇಳಿಕೆ, ದೇಶ ವಿರೋಧಿ ಹೇಳಿಕೆ. ಬಾಬಾ ಸಾಹೇಬ್ರ ಬಗ್ಗೆ ಬಗ್ಗೆ ಮಾತಾಡ್ತೀನಿ ಅವಹೇಳನವಾಗಿ ಅಂತಂದ್ರೆ ನೀನು ದೇಶದ ಬಗ್ಗೆ ಮಾತಾಡ್ದಂಗೆನೆ, ದೇಶದ ಬಗ್ಗೆ ಮಾತಾಡ್ದಂಗೆನೆ. ಹಾಗಾಗಿ ನೀನು ಮಾತಾಡಿರ್ತಕ್ಕಂಥ ದೇಶ ವಿರೋಧಿ ಹೇಳಿಕೆಗೆ ಬಹಿರಂಗವಾಗಿ ಕ್ಷಮೆ ಯಾಚಿಸಬೇಕು, ಬಹಿರಂಗವಾಗಿ ಕ್ಷಮೆ ಯಾಚಿಸಬೇಕು. ಅದರೊಟ್ಟಿಗೆ ಅಮಿತ್ ಶಾಗೆ ಕೇಂದ್ರ ಸ್ಥಾನದಿಂದ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಮಿತ್ ಶಾ. ನಿನ್ನಲ್ಲಿ ನೈತಿಕತೆ ಇದ್ದರೆ, ಇಲ್ಲದೆ ಇದ್ರ ಮೋದಿ ಅವ್ರ ಮತ್ತೆ ನೈತಿಕತೆ ಇದ್ರ ಅಮಿತ್ ಶಾಗ ವಾದ್ದು ಸೀಟ್ನಿಂದ ಇಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಆಗ್ರಹ ಮಾಡ್ತಾ ಇದ್ದೀನಿ.
ಆ, ವಿಜಯಪುರ ಘಟಕದಿಂದ ಸಿದ್ದು ಪಿ ರಾಯಣ್ಣವರು ಹಾಗೂ ಮಹಾಂತೇಶ್ ಸಾಸ್ಬಾಳ್ರವರು ಹಾಗೂ ವೈ ಸಿ ಮಯೂರ್ ಮಯೂರ್ ಅವರ ಆ, ನೇತೃತ್ವದಲ್ಲಿ ತಾವು ಇವತ್ತು ಪ್ರತಿಭಟನೆ ಮೂಲಕ ಆ, ಕೇಂದ್ರ ಸಚಿವ ಶ್ರೀ ಅಮಿತ್ ಶಾ ಅವರ ವಿರುದ್ಧ ವಜಾ, ಸಚಿವ ಸಂಪುಟ ವಜಾಗೊಳಿಸಬೇಕನ್ನೋ ಕುರಿತು ಮನವಿ ಪತ್ರವನ್ನು ಕೊಟ್ಟಿದ್ದೀರಿ. ಇದನ್ನು ಮಾನ್ಯ ಗಣತಿವತ್ತ ರಾಷ್ಟ್ರಪತಿಗಳಿಗೆ ನಾ ಇದನ್ನು ಕಳಿಸಿಕೊಡ್ತಾ ಇದ್ದೀನಿ.
ವೇದಿಕೆಯನ್ನು.